अन्याय का सीना चीर के अब आवाज निकलनी चाहिए। अन्याय। जो सत्ता भ्रष्टाचारी है वो सत्ता बदलनी चाहिए।
ಎಲ್ಲರೂ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಪ್ರತಿಭಟನೆ ಯಾಕಂದ್ರಪ್ಪ ಅಂದ್ರ, ಬೆಳಗಾವಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ತೇವೆ ಅಂತೇಳಿ ಎರಡ್ ಸಾವಿರ ಹದ್ ಹದಿನೇಳನೇ ತಾರೀಕು ಹದಿನೇಳನೇ ಇಸ್ವಿ ಅಂತ ಚಾಲೂ ಮಾಡಿದ್ರು. ಇವು ಎರಡ್ ಸಾವಿರ ಇಪ್ಪತ್ನಾಲ್ಕು ಬಂತು. ಆಲ್ರೆಡಿ ಸಿವಿಲ್ ವರ್ಕ್ ಎಲ್ಲ ಮುಗಿಸಿ ಒಂದ್ ವರ್ಷ ಮೇಲಾಗಿದೆ. ಇವತ್ತಿನ ಮಟ್ಟ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಬಂದಿಲ್ಲ ಹಾಗೂ ಯಾವುದೂ ಸಿಬ್ಬಂದಿ ನೇಮಕ ಮಾಡಿಲ್ಲ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಹಳ ಇಂಪಾರ್ಟೆಂಟ್ ಆಗಿದೆ. ಅಂದ್ರೆ ಕಾಮನ್ ಜನ ಏನಾದ್ರು, ಕಾಮನ್ ಜನ ಅಲ್ಲ, ಇವನ್ ಮಿಡಲ್ ಕ್ಲಾಸ್ ಮಂದಿಗೆ ಸದ್ಯಕ್ಕೆ ಪ್ರೈವೇಟ್ ಹಾಸ್ಪಿಟಲ್ನಾಗ ಹೋದ್ರ ಹೊಲ ಮಾರೋ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಸರ್ಕಾರಕ್ಕೆ ಬಹಳ ಇಂಪಾರ್ಟೆಂಟ್ ಇದೆ. ಇಲ್ಲಿ ಈ ಬೆಳಗಾವಿ ಜಿಲ್ಲಾ ಹಾಗೂ ಬೆಳಗಾವಿ ಸುತ್ತಮುತ್ತಂತ ಎಲ್ಲಾ ಜಿಲ್ಲಾಗಳಿಗೂ ಇದೊಂದು ಬಹಳ ಇಂಪಾರ್ಟೆಂಟ್ ಇದೆ. ಸುಮಾರು ಎರಡ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಸರ್ಕಾರದವರು ಈ ಹಾಸ್ಪಿಟಲ್ ಕಟ್ಟಾಕ. ಇದು ಆದ್ರೂ ಇನ್ನ ಓಪನಿಂಗ್ ಮಾಡಿಲ್ಲ. ಅದಕ್ಕೆ ನಾವು ಇವತ್ತಿನ ಪ್ರತಿಭಟನೆ ಜಿಲ್ಲಾಧಿಕಾರಿಗೆ ಏನ್ ಹೇಳ್ತೇವೆ ಅಂತಂದ್ರೆ, ತಕ್ಷಣವೇ ಈ ಹಾಸ್ಪಿಟಲ್ ಓಪನಿಂಗ್ ಆಗ್ಬೇಕು. ಬರೀ ಓಪನಿಂಗ್ ಅಲ್ಲ, ಇದು ಆಪರೇಷನಲ್ ಮಾಡ್ಬೇಕು. ಡಾಕ್ಟರ್ಸ್, ಮೆಡಿಕಲ್ ಇಕ್ವಿಪ್ಮೆಂಟ್ಸ್, ಯಾಕಂದ್ರೆ ಸಾದಾ ಹಾಸ್ಪಿಟಲ್ ಅಲ್ಲ, ಇದನ್ನ ಗಲಿ ಒಳಗೆ ಕಟ್ಟಿದ ಹಾಸ್ಪಿಟಲ್. ಇದು ಸೂಪರ್ ಸ್ಪೆಷಾಲಿಟಿ ಅಂತ ಏನ್ ಹೆಸರು ಕೊಟ್ಟಾರು, ಅದ್ರ ಗೌರವ ಇಟ್ಕೋಬೇಕು. C T scan machines, M R I scan, digital scan ಇವೆಲ್ಲ ಉಪ್ಕೊಂಡ್ ಬರ್ಬೇಕು. ಮತ್ತು ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಸ್ಗಳು ಇರ್ಬೇಕು, ಮೇನ್ ಅಲ್ಲಿದೆ. ಸೊ ಇದೆಲ್ಲಾರು ನಾವು ಇವತ್ತು ಅದನ್ನ ಒತ್ತಾಯಿಸ್ತೀವಿ. ಇನ್ನೊಂದ್ ತಿಂಗಳ ಒಳಗ ಯಾವ್ದು ಪರಿಸ್ಥಿತಿನಾಗ ಈ ಹಾಸ್ಪಿಟಲ್ ಓಪನಿಂಗ್ ಮಾಡಿ ಆಪರೇಷನಲ್ ಮಾಡಕ್, ಓಪನಿಂಗ್ ಮಾಡಕ್ ಬರ್ತಾರ. ಇಲ್ಲಿ ನಮ್ದು ಕ್ರೀಡಾಂಗಣ, ಅಶೋಕ್ ನಗರ್ ಕ್ರೀಡಾಂಗಣ ಓಪನಿಂಗ್ ಮಾಡ್ರಿ, ಇವತ್ತಿನ ಮಟ್ಟ ಆಪರೇಷನಲ್ ಇಲ್ಲ ಅದು. ಅದನ್ನ ಬಾ- ಬೇರೆದವ್ರಿಗೆ ಬಾಡಿಗೆ ಕೊಟ್ಬಿಟ್ಟಾರ. ಸೊ ಹಂಗ ಆಗ್ಬಾರ್ದು, ಅದನ್ನ ಆಪರೇಷನಲ್ ಮಾಡ್ಬೇಕು. ಆಪರೇಷನಲ್ ಮಾಡಿ ಜನಸಾಮಾನ್ಯ ಏನ್ ಬೆಳಗಾವಿ ಜಿಲ್ಲಾ ಹಾಗೂ ಬೆಳಗಾವಿ ಸುತ್ತಮುತ್ತ ಸುಮಾರು ಒಂದ್ ಒಂದೂವರೆ ಕೋಟಿ ಜನ ಇದ್ದಾರೆ ಸಾಮಾನ್ಯ ಮಂದಿ, ಅವ್ರಿಗೆಲ್ಲ ಒಳ್ಳೇದಾಗ್ಬೇಕಂತೇಳಿ ಇದೊಂದು ಪ್ರತಿಭಟನೆ. ಇದಾಗೋ ಇನ್ನೊಂದು ಪಾಯಿಂಟ್ ಏನಿದೆ ಅಂತಂದ್ರೆ, ಸರ್, ನಮ್ದು ಸ್ವತಂತ್ರತೆ ಬಂದು ಸುಮಾರು ಎಪ್ಪತ್ತೈದು ವರ್ಷ ಮೇಲಾಯ್ತು. ಆದ್ರೂ ಇವತ್ತು ಕನ್ನಡ ಗೌರ್ಮೆಂಟ್ ಶಾಲೆ ಹುಡುಗರು ಒಂದನೇ ಅಂತ ನಾಲ್ಕನೇ ಹುಡುಗರು ಇವತ್ತು ಬಹಳ ಶಾಲೆಯಲ್ಲಿ ನೆಲಕ್ ಕುಂಡಿರ್ತಾರ. ಇದೊಂದು ನಾಚಿಕೆಗೇಡಂತ ವಿಷಯ. ನಮ್ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಹೇಳ್ತಾರೋ ಇವತ್ತು ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಾಡ್ತೇನೆ ಅಂತೇಳಿ ಒಂದ್ ನಾಲ್ಕುನೂರು ಕೋಟಿ ಖರ್ಚು ಮಾಡಿ ಗೌರ್ಮೆಂಟ್ ಶಾಲೆ ಹುಡುಗರು ಇದೇನ್ ನೆಲಕ್ ಕುಂಡ್ರ ಪದ್ಧತಿ ಐತಿ ಒಂದನೇ ನಾಲ್ಕನೇ ಮಠ ಅದು ಬಂದ್ ಮಾಡಿಸ್ಬೇಕು. ಮತ್ ಟೀಚರ್ಸ್ಗಳು ರಿಕ್ರೂಟ್ಮೆಂಟ್ ಮಾಡ್ಬೇಕು. ಅರವತ್ತರಿಂದ ಎಪ್ಪತ್ ಸಾವಿರ ಟೀಚರ್ಗಳು ಬರೀ ಗೆಸ್ಟ್ ಗೆಸ್ಟ್ ಟೀಚರ್ಸ್ ಅದಾರ. ಗೆಸ್ಟ್ ಟೀಚರ್ ಏನ್ ಕಲಿಸ್ತಾರಪ್ಪ? ಅದಕ್ಕೆ ಅವ್ರನ್ನ ಕಂಪ್ಲೀಟ್ಲಿ ಪರ್ಮನೆಂಟ್ ಮಾಡ್ಬೇಕು. ಹಾಗೂ ಗೌರ್ಮೆಂಟ್ ಶಾಲೆ ನೀವು ಉದ್ಧಾರ ಮಾಡ್ರಂತಂದ್ರ ಒಂದ್ ಸರ್ಕಾರಕ್ಕೆ ಬಹಳ ದೊಡ್ಡ ಫಾಯ್ದಾ.